ರೈಲ್ವೆ ಪ್ರಯಾಣಿಕರಿಗೆ ಒಂದು ಸಿಹಿ ಸುದ್ದಿ, ತತ್ಕಾಲ್ ಟಿಕೆಟ್ ರದ್ದಾದರೆ ಪೂರ್ಣ ಮೊತ್ತ ವಾಪಸ್. ಐಆರ್ಸಿಟಿಸಿ ವೆಬ್ಸೈಟ್ ಅಥವಾ ರೈಲ್ವೆ ನಿಲ್ದಾಣಗಳಲ್ಲಿರುವ ಟಿಕೆಟ್ ಕೌಂಟರ್ಗಳಲ್ಲಿ ಖರೀದಿಸುವ ತತ್ಕಾಲ್ ಟಿಕೆಟ್ಗಳನ್ನು ರದ್ದುಗೊಳಿಸಿದರೆ ಪಾವತಿಸಿರುವ ಹೆಚ್ಚುವರಿ ಶುಲ್ಕ ಸಹಿತ ಟಿಕೆಟ್ನ ಪೂರ್ಣ ಮೊತ್ತವನ್ನು ನೀಡಲಾಗುವುದು ಅಂತ ರೈಲ್ವೆ ಇಲಾಖೆ ತಿಳಿಸಿದೆ. ಆದರೆ ಹಣ ವಾಪಸ್ ನೀಡಬೇಕಾದ್ರೆ ರೈಲ್ವೆ ಐದು ಷರತ್ತುಗಳನ್ನು ಇದೇ ವೇಳೆ ವಿಧಿಸಿದೆ. ರೈಲ್ವೆ ಇಲಾಖೆ ಹಾಕಿರುವ ಷರತ್ತುಗಳು ಹೀಗಿವೆ. ರೈಲಿನ ಕಾಯ್ದಿರಿಸುವಿಕೆಯ ಅಂತಿಮ ಪಟ್ಟಿ ಪ್ರಕಟಿಸಿದ ಬಳಿಕವೂ ಸಹ ಪ್ರಯಾಣಿಕನಿಗೆ ತಾವು ಪ್ರಯಾಣ ಮಾಡುವ ರೈಲಿನಲ್ಲಿ ಸೀಟು ಖಚಿತವಾಗದಿದ್ದರೆ, ನಿರ್ದಿಷ್ಟ ರೈಲು ಹೊರಡಲು ಮೂರು ತಾಸು ವಿಳಂಬವಾದಲ್ಲಿ, ಕೆಲವು ಅನಿವಾರ್ಯತೆಗಳಿಂದ ರೈಲಿನ ಮಾರ್ಗ ಬದಲಿಸಿದಲ್ಲಿ ಅಥವಾ ತಾವು ಪ್ರಯಾಣಿಸುತ್ತಿರುವ ಬೋಗಿಯಲ್ಲಿ ಸೌಲಭ್ಯಗಳು ಸರಿಯಾಗಿ ಇರದಿದ್ದಲ್ಲಿ, ಇಲ್ಲವೇ ಟಿಕೆಟ್ ಕಾಯ್ದಿರಿಸಲಾದ ಶ್ರೇಣಿಯ ಬೋಗಿ ಬದಲು ಬೇರೊಂದು ಶ್ರೇಣಿಯ ಬೋಗಿಯಲ್ಲಿ ಪ್ರಯಾಣಿಸಬೇಕಾಗಿ ಬಂದಲ್ಲಿ ಮಾತ್ರ ಸಂಪೂರ್ಣ ಮೊತ್ತವನ್ನ ವಾಪಸ್ ಪಡೆದುಕೊಳ್ಳಬಹುದಾಗಿದೆ. ಏನಿದು ತತ್ಕಾಲ್? ಯಾವುದೇ ಮಾರ್ಗದಲ್ಲಿ ರೈಲು ಹೊರಡುವ ಒಂದು ದಿನ ಮೊದಲು ತುರ್ತಾಗಿ ಊರಿಗೆ ತೆರಳುವವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಭಾರತೀಯ ರೈಲ್ವೆ ತತ್ಕಾಲ್ ಟಿಕೆಟ್ ಕಾಯ್ದಿರಿಸುವಿಕೆಯ ಸೌಲಭ್ಯವನ್ನ ನೀಡಿದೆ. ಇದೇ ವೇಳೆ ತತ್ಕಾಲ್ನಲ್ಲಿ ಟಿಕೆಟ್ ತೆಗೆದುಕೊಳ್ಳಬೇಕಾದ್ರೆ ವಿವಿಧ ಶ್ರೇಣಿಗಳನ್ನು ಆಧರಿಸಿ ಕನಿಷ್ಠ ಹದಿನೈದು ರೂಪಾಯಿಗಳಿಂದ ಐದುನೂರು ರೂಪಾಯಿವರೆಗೆ ಹೆಚ್ಚಿನ ಶುಲ್ಕ ಪಡೆದು ಪ್ರಯಾಣಿಕರಿಗೆ ಈ ಸೌಲಭ್ಯ ಒದಗಿಸಲಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.